ಸರ್, ಪೊಲೀಸ್ ಇಲಾಖೆ ಈ ಥರ ಒಂದು ಹೈ ಪ್ರೊಫೈಲ್ ಕೇಸ್ಗಳು, ಸ್ವಲ್ಪ ಪಾಲಿಟಿಕ್ಸ್ ಇನ್ವಾಲ್ವ್ ಆಗಿರತಕ್ಕಂಥ ಕೇಸ್ಗಳಲ್ಲಿ ಸ್ವಲ್ಪ ಪೊಲೀಸ್ ಜೀಪಿನ ಓಡಾಟ ಸ್ಲೋ ಆಗುತ್ತಾ, ಇಲ್ಲ ಅದು ಎಂಜಿನೇ ಸ್ಟಾರ್ಟ್ ಆಗಲ್ವಾ, ಅಥವಾ ಅವ್ರಿಗೆ ಕೆಲಸ ಮಾಡೋಕ್ಕೆ ಬಿಡಲ್ವಾ ಅಂತ ಲೋಕೇಶ್ವರ್ ಸರ್?
ಇದನ್ನೇನು ಹೊಸದಾಗಿ ಕೇಳೋ ಅಂತ ಅವಶ್ಯಕತೆ ಇರಲಿಲ್ಲ ಬ್ರದರ್.
ಹ್ಮ್
ಇದು ಒತ್ತಡ ಇಲ್ದಲೇ ನಡೆಸೋಂತ ವ್ಯವಸ್ಥೆ ನಮ್ಮಲ್ಲಂತೂ ಇಲ್ಲ. ಒತ್ತಡ ಖಂಡಿತ ಇದ್ದೇ ಇರುತ್ತೆ, ಒತ್ತಡ ಇಲ್ಲ ಅಂತಲ್ಲ. ಆದ್ರೆ ಗ್ಲೇರಿಂಗ್ ಅಂದ್ರೆ ಕಣ್ಣಿಗೆ ತುಂಬಾ ಕಾಣುವಂತ ಮಿಸ್ಟೇಕ್ಗಳಿದ್ದಾಗ ಅದನ್ನ ಮುಚ್ಚೋ ಪ್ರಯತ್ನಕ್ಕೆ ಹೋದಾಗನೇ ಸಮಸ್ಯೆ ಆಗೋದು. ನಾನು ಅದನ್ನೇ ಹೇಳಿದ್ದು, ಒಂದು ಕಂಪ್ಲೇಂಟ್ ಅಲ್ಲಿ ಅವ್ರ ಪ್ರಾಬ್ಲಮ್ ಸಾಲ್ವ್ ಆಗ್ತಿತ್ತು. ಅಲ್ಲಿ ಕಿತ್ತಿದ್ದಾರೆ, ಮತ್ತೆ ನಾನು ಅಲ್ಲೇ ಕಟ್ಟಬೇಕು ಅಂತ ಹೋಗೋ ಪ್ರಶ್ನೆ ಮಾಡೋಗಿದ್ರೆ ನೀವು ಪೊಲೀಸನ್ನ ಅಲ್ಲಿಗೆ ಕರ್ಸ್ಕೊಂಡು ಅವ್ರ ಸಮಕ್ಷಮನೆ ನೀವು ಅದೇನಿದೆ ಅದ್ ಕಟ್ಕೊಳಕ್ಕೋ ಮತ್ತೆ ಅವ್ರಿಗೆ ವಾರ್ನ್ ಮಾಡಿ ಅಲ್ಲಿ ಸರಿಪಡಿಸ್ಕೊಳಕ್ ಅವಕಾಶ ಎಲ್ಲ ಇತ್ತು. ಇವರೇ ಮತ್ತೆ ಹೋಗಿ ಕಟ್ಟಿ ಅಲ್ಲಿ ಗಲಾಟೆಗೆ ಅವಕಾಶ ಕೊಡುವಂತ ಅವಶ್ಯಕತೆ ಖಂಡಿತ ಇರ್ಲಿಲ್ಲ ಅಲ್ಲಿ. ಯಾಕಂದ್ರೆ ತಮ್ದೇ ಅಧಿಕಾರ ಇದೆ, ಏನ್ ಬೇಕಾದ್ರು ಎಸ್ ಪಿನೇ ಕರೆಸ್ಕೋಬೋದಿತ್ತು. ಅಲ್ಲೇ ಡಿ ಐ ಜಿ ಇದಾರೆ, ಅವ್ರನ್ನೇ ಕರ್ಸಿ ಈ ತರ ಪ್ರಾಬ್ಲಮ್ ಇದೆ ಸಾಲ್ವ್ ಮಾಡಿ ಅಂತ ಅವ್ರಿಗೆ. ಯಾಕಂದ್ರೆ ಕಾರ್ಯಕ್ರಮ ಮಾಡ್ಬೇಕಾಗಿರೋದು ಇವ್ರು, ಇವ್ರ ಕಾರ್ಯಕ್ರಮ ಸಕ್ಸಸ್ ಆಗ್ಬೇಕಾಗಿದೆ. ಈ ಗಲಾಟೆಗೆ ಅವಕಾಶ ಕೊಡಬಾರ್ದು ಅನ್ನೋ ಯೋಚನೆಯಲ್ಲಿ ಅವ್ರು ಮಾಡೋದಕ್ಕೆ ಎಲ್ಲಾ ಅವಕಾಶ ಇತ್ತು. ಎ ಸಿ ಇದಾರೆ, ಡಿ ಸಿ ಇದಾರೆ, ಪ್ರತಿಯೊಬ್ರು ಅಲ್ಲೇ ಹೆಡ್ ಕ್ವಾರ್ಟರ್ ಅಲ್ಲಿ ಇದಾರೆ, ಎಲ್ಲರ ಗಮನಕ್ಕೆ ತಂದು ಆಕ್ಷನ್ ತಗೊಳಕ್ ಎಲ್ಲ ಇತ್ತು. ಅದೆಲ್ಲದೂ ಬಿಟ್ಟು ಹೋದಾಗ ಪ್ರಶ್ನೆ ಅಲ್ಲಿ ಬೇರೆ ತರ ಇದೆ. ಎರಡನೇದು, ನೀವು ಅಲ್ಲಿ ಹೋದ್ಮೇಲೆ ಅಲ್ಲಿ ಆಗುವ ಪ್ರತಿಯೊಂದು ಅಪಗ ಏನ ಅನಾಹುತಕ್ಕೂ ನೀವು ಜವಾಬ್ದಾರಿ ಆಗೇ ಆಗ್ತೀರಾ. ಅದು ಕಾನೂನು, ಕಾನೂನಲ್ಲಿ ಇರೋದು ಹಾಗೇನೆ, ಎರಡು ಮಾತಿಲ್ಲ ಅದ್ರಲ್ಲಿ. ನೀವು ಯಾವ್ದನ್ನೂ ತಗೊಂಡಿಲ್ಲ. ಈಗ ಸಹಜವಾಗಿ ನನ್ನ ಮನೆ ಹತ್ರ ಬಂದು ಗಲಾಟೆ ಮಾಡ್ತಾರೆ ಅಂತ ಗೊತ್ತಾದಾಗ ನಾನ್ ನನ್ನ ಪ್ರೊಟೆಕ್ಷನ್ಗೆ, ನನ್ನ ಪ್ರಾಪರ್ಟಿ ಪ್ರೊಟೆಕ್ಷನ್ಗೆ, ನನ್ನ ಬಂದೋಬಸ್ತನ್ನ ನಾನು ಖಾರದ ಪುಡಿ ಇಟ್ಕೊಂತೀನೋ, ದೊಣ್ಣೆ ಇಟ್ಕೊಂತೀನೋ, ನನ್ನ ಮನೇಲಿರೋ ಗನ್ ಇಟ್ಕೊಂತೀನೋ, ಅದು ನನಗ್ ಬಿಟ್ಟಿದ್ದು. ಹೌದು ಅನ್ನೋ ವಿಚಾರ ಎಲ್ಲರೂ ಯೋಚನೆ ಮಾಡ್ಬೇಕು. ಕಾನೂನಲ್ಲಿ ಬಿ ಎನ್ ಎಸ್ ಅಲ್ಲಿ, ಅಂದ್ರೆ ಹಿಂದೆ I P C provision ಅಲ್ಲಿ ಪ್ರೊಟೆಕ್ಷನ್, ಸೆಲ್ಫ್ ಪ್ರೊಟೆಕ್ಷನ್ಗೆ ಹದಿನೈದರಿಂದ ಇಪ್ಪತ್ತು ಸೆಕ್ಷನ್ ಅನ್ನು ಅದಕ್ಕೆ ಕೊಟ್ಟಿದ್ದಾರೆ. ಯಾವ್ಯಾವ ಸಂದರ್ಭದಲ್ಲಿ ನಾವು ಕಾನೂನನ್ನ ಬಳಸ್ಕೋಬಹುದು, ಕೈ ಎತ್ಕೋಬಹುದು ಅಂತ.
ಸರ್, ಪ್ರೊಟೆಕ್ಷನ್ ಗಿಂತ ಅಟ್ಯಾಕ್ ಬಳಸಿದ್ರು ಅಂತ ನಟರಾಜ್ ಗೌಡ ಹೇಳಿದ್ದು ಲೋಕೇಶ್ವರ್ ಸರ್. ಪ್ರೊಟೆಕ್ಷನ್ ಎಲ್ಲ ಮಾಡಿದ್ದು ಅಟ್ಯಾಕ್ಗೆ ರೆಡಿ ಇದ್ರು ಇವರು ಅಂತ.
ಅಲ್ಲದೆ ಅವ್ರ ಮನೆ ಹತ್ರ ನಿಂತಿದ್ದು, ಅವ್ರೇನ್ ಇವ್ರ ಮನೆ ಹತ್ರ ಹೋಗಿರ್ಲಿವಲ್ಲ, ಭರತ್ ರೆಡ್ಡಿ ಮನೆ ಹತ್ರ, ಅವ್ರ ಮನೆ ಹತ್ರ ತಾನೇ ಇದ್ದಿದ್ದು. janardhan reddy ಮನೆ ಮುಂದೆ ಅವ್ರು ಕಾಯ್ಕೊಂಡಿದ್ರು. ಅವ್ರ ಮನೆ ಆಸ್ತಿ ಕಾಯೋದಕ್ಕೆ ತಪ್ಪೇನಿದೆ ಅಲ್ಲಿ?
ಅದರಲ್ಲಿ ಜೈಲಿಂದ ರಿಲೀಸ್ ಆಗಿರೋರು ಇದ್ರು ಅಂತ, ಜೈಲಿಂದ ರಿಲೀಸ್ ಆಗಿರೋರ್ನು ಸಹ ಕರ್ಕೊಂಡ್ಬಂದು ನಿಲ್ಸ್ಕೊಂಡಿದ್ರಲ್ಲಿ ಅಂತ.
ನಾನು ನನ್ನ ಪ್ರೊಟೆಕ್ಷನ್ ಅಲ್ಲಿ ಅವನು ಅವತ್ತಿನ ಈಗ ಅವನು ಸದ್ಯಕ್ಕೆ ಅವ್ನು ರೌಡಿ ಶೀಟ್ರೋ ಕೇಡಿನೋ ಅದೆಲ್ಲ ಪ್ರಶ್ನೆ ಬರೋದಿಲ್ಲ. ರಕ್ಷಣೆಗೆ ಬಂದಾಗ ಯಾರ್ ಬೇಕಾದ್ರೂ ಬಂದ್ ನಿಂತ್ಕಂತಾರ ಅವ್ರ ಪರವಾಗಿರೋರು. ಯಾರ್ ಮನೇಲಿ ಖಾರದ ಪುಡಿ ಇಲ್ಲ ಹೇಳಿ ನೋಡೋಣ? ಖಾರದ ಪುಡಿ ಯಾರ ಮನೇಲಿ ಇಲ್ವಾ? ಅದೇನ್ ದೊಡ್ಡ ವಿಚಾರ ಅಲ್ಲ ಅದು. ಅದು ದೊಣ್ಣೆಗಳು ಇಟ್ಕೊಳೋದೇನು ಅಪರಾಧನೂ ಅಲ್ಲ.
ಬಂದೂಕನ್ನು ಇಟ್ಕೊಳ್ಳೋದು ಅಪರಾಧ ಅಲ್ಲ, ಅವ್ನ್ ಲೈಸೆನ್ಸ್ ಹೋಲ್ಡರ್ ಆಗಿದ್ರೆ.
ಹ್ಞೂ
ಯಾವ್ದ್ ಪ್ರಾಬ್ಲಮ್ಮು? ನೀವು ಮೀರಿ ನಿಮ್ಮ ಜಾಗವನ್ನ ನಿಮ್ಮ ಲಿಮಿಟೇಷನ್ ಮೀರಿ ನಡೆದಾಗ ಮಾತ್ರ ಅವೆಲ್ಲ ಸಮಸ್ಯೆ. ನಿನ್ ಮನೆ ಕಾಯೋದಕ್ಕೆ, ನಿನ್ ರಕ್ಷಣೆ ಮಾಡ್ಕೊಳೋದಕ್ಕೆ ಇಟ್ಕೊಂಡ್ರೆ ಏನ್ ಪ್ರಾಬ್ಲಮ್ ಇತ್ತು?
ಓಕೆ, ಫೈನ್ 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 ಇನ್ನು ಇನ್ನು ಇನ್ನೊಂದು ಕಡೆ ಎದು ಇದು ಇನ್ನೊಂದು
ಅಲ್ಲಿ ಏನು ಸಮಸ್ಯೆ ಆಗಿತ್ತು ಹೇಳಿ?
ಸರ್
ಪಾಯಿಂಟ್ ಬರುತ್ತೆ ಇಲ್ಲಿ. ಈ ಕೇಸ್ಗಳನ್ನು ನೀವು ಎಫೆಕ್ಟಿವ್ ಆಗಿ ಬಳಸ್ಕೊಳ್ತಾ ಇದ್ದೀರಾ, ಇದು ಓಕೆ ಆಯ್ತಪ್ಪ. ಇದೊಂದು ಕಾರ್ಯಕರ್ತನ ಸಾವು, ಗಲಾಟೆ, ದೊಂಬಿ, ದೊಡ್ಡ ನಾಯಕರ ಮೇಲೆ ಸಾಯಿಸ್ಬಿಡ್ತೀನಿ, ಬೆಂಕಿ ಹಚ್ಬಿಡ್ತೀನಿ ಅಂತ ಹೇಳಿದ್ರು. ಒಂದು ಮಹಿಳೆ ವಿವಸ್ತ್ರ ಕೇಸು, ಯಾವ ಮಹಿಳೆ ಮೇಲೇ ಒಂದಷ್ಟು ಪ್ರಕರಣಗಳಿದೆ. ವಿವಸ್ತ್ರ ಪೊಲೀಸರು ಮಾಡಿದ್ರ, ಪೊಲೀಸರು ಕೈ ಕಚ್ಚಿದ್ರ, ಅವ್ರಿಗೆ ಹೊಡೆದ್ರ ಬಡಿದ್ರ, ಆ ಅಮ್ಮನೇ ಬಟ್ಟೆ ಬಿಚ್ಕೊಂಬಿಟ್ಲ, ತನಿಖೆ ಆಗಬೇಕಾಗಿತ್ತು. ಅಷ್ಟರಲ್ಲಾಗಲೇ ಸಂತ್ರಸ್ತರ ಥರದಲ್ಲಿ ಅವ್ರನ್ನ ಬಿಂಬಿಸಿ ಎಲ್ಲ ನಾಯಕರು ಹೋಗ್ಬಿಟ್ರಲ್ಲ, ಇದೆಲ್ಲ ಹೇಗೆ? ಕಾನೂನು ಸುವ್ಯವಸ್ಥೆ ಹದಗೆಟ್ಟುಬಿಟ್ಟಿದೆ ಇಲ್ಲಿ ಅಂತ. ಅರೆಸ್ಟ್ ಮಾಡೋದು ಹೆಂಗಪ್ಪ? ಒಂದು ಮಹಿಳೆ ಬೆದರಿಕೆ ಹಾಕಿದ್ಲು, ಆ ಮಹಿಳೆ ಅರೆಸ್ಟ್ ಮಾಡೋದು ಹೆಂಗೆ ಸ್ವಾಮಿ ಹೇಳಿ?
ಸರ್
ಒಂದು ವೇಳೆ ಅದೇ ಮಾಡಿದರೆ ಈ ಇದೇ ಮಹಿಳಾ ಪೊಲೀಸ್ಗಳು ಅರೆಸ್ಟ್ ಮಾಡಿರ್ತಕ್ಕಂಥ ಎಲ್ಲ ಕೇಸ್ಗಳಲ್ಲೂ ಕೂಡ ಎಲ್ಲರದ್ದು ಬಟ್ಟೆ ಬಿಚ್ಚಬೇಕಾಗಿತ್ತು ಅವರು.
ಸರ್ ನಾವು ಹೇಳ್ತಾ ಇರುವಂಥದ್ದು ಸ್ಪೆಸಿಫಿಕ್ ಆಗಿ ಒಂದು ಪಾಯಿಂಟು, ಪೊಲೀಸರ ವಶದಲ್ಲಿದ್ದಾಗ ಆ ವಸ್ತ್ರ ಇದಾಗಿದಂಥದ್ದು ಅದು ತಪ್ಪು ಅಂತದ್ದು, ಅದು ಕಾನೂನು ಸುವ್ಯವಸ್ಥೆಯಲ್ಲಿ ಯಾರು ಪೊಲೀಸ್ ಅಧಿಕಾರಿಗಳು ಇರ್ತಾರೆ, ಯಾರು ಈ ಥರ ಅಂತ ಅಂದ್ಬಿಟ್ಟು ಆಗಿದೆ ಅಂತ.
ಹಾಂ ಹಾಂ ಹ್ಞೂ ಓಕೆ ಹ್ಞೂ ಎಷ್ಟು ಕೇಸ್ ಇತ್ತು ಈಗ ಆ ಅಮ್ಮನ್ನ ಅರೆಸ್ಟ್ ಮಾಡೋದು ತಪ್ಪು ಅಂತ ನೀವು ಹೇಳೋದು?
ಸರ್ ಇವಾಗ ತಪ್ಪು ಮಾಡಿದ್ರೆ ಅರೆಸ್ಟ್ ಮಾಡಲೇಬೇಕು, ಆಯ್ತಾ? ಅವ್ರೇನು ತಪ್ಪು ಮಾ ಸರ್ ಅವ್ರು ಮಾಡಿ ಸರ್ ನಾ ಹೇಳಿರೋದಕ್ಕೆ ಅದು ಕೇಳ್ತಾ ಇರೋದು, ಅವ್ರಿಗೆ ಬೇರೆ ಏನಾದರೂ ತಪ್ಪು ಕಾನೂನು ವಿರುದ್ಧವಾಗಿ ಮಾಡಿದ್ರೆ ಡೆಫಿನೆಟ್ ಆಗಿ ಅವ್ರ ಮೇಲೆ ಕಾನೂನು ಕ್ರಮ ತಗೊಂಡು.
ಕೇ ಕೇಸ್ಗಳು ಎಷ್ಟಿದೆ ಓದ್ಕೊಂಡ್ರ? ಕೇಸ್ ಓದ್ಕೊಂಡ್ರ ನೀವು? ಇದು
ನಾನು ಹೇಳ್ತಾ ಇರೋದು ಅವರ ವಸ್ತ್ರ ನಿರ್ವಸ್ತ್ರ ಮಾಡಿದಂಥದ್ದು ಪೊಲೀಸ್ ವಶದಲ್ಲಿ ಇರಬೇಕಾದಾಗ ಆಗಿದಂಥದ್ದು, ಅದು ಪೊಲೀಸರು ಮಾಡಿದಂಥ ಅವಮಾನ ಒಬ್ಬ ಮಹಿಳೆಗೆ.
ಪೊಲೀಸರು ಮಾಡಿದ್ರ ಆ ಅಮ್ಮನೇ ಬಟ್ಟೆ ಬಿಚ್ಕೊಂಡ್ಲ, ನಿಮಗೂ ಕ್ಲಾರಿಟಿ ಇಲ್ಲ, ಯಾರಿಗೂ ಕ್ಲಾರಿಟಿ ಇಲ್ಲ ಅಲ್ವಾ? ಅಷ್ಟೊತ್ತಿಗಾಗಲೇ ನಿಮ್ಗೆ ಅಂದರೆ ನಾನು ಹೇಳ್ತಿರೋದು ಇದರಲ್ಲಿ ನಿಮ್ಮದು ಪ್ರಶ್ನೆ ಏನಿದೆ ಅಂತ ಹೇಳಿದ್ರೆ, ಈ ಥರದ್ದು ಯಾವುದೇ ಘಟನೆ ಸಿಕ್ಕಿದ್ರು ಪೊಲಿಟಿಸೈಸ್ ಮಾಡ್ತಾ ಇದ್ದೀರಲ್ಲ, ಇದು ಯಾಕೆ ಅಂತ ಕೇಳ್ತಿರೋದು. ಪೊಲಿಟಿಸೈಸ್ ಯಾಕಿದು?
ಆಯ್ತು ಸರ್, ಇದು ಪೊಲಿಟಿಸೈಸ್ ಅಂದ್ರೆ rajeev gowda ಅದು ಅದು ಇಶ್ಯೂನ ಯಾರು ಪೊಲಿಟಿಸೈಸ್ ಮಾಡಿದ್ದು?
ಹಾಂ, ಈಗ ಅವ್ರು ಹೇಳಿದ್ರಲ್ಲ ಅವ್ರು ಹೇಳಿದ್ರಲ್ಲ ಒಳಗಡೆ ಆಗ್ತೀವಿ ಅವ್ರು ಸಿಕ್ಕಿದ್ರೆ ಒಳಗಡೆ, ನಿಮ್ಗೆ ಮಾಹಿತಿ ಇದ್ರೆ ನೀವೇ ಮಾಹಿತಿ ಕೊಡು ಅಂದ್ರಲ್ಲ.
ಯಾರು ಪೊಲಿಟಿಸೈಸ್ ಮಾಡಿದ್ದು ಸರ್? ಸರ್ ಅವರೇ ಅವ್ರು ಹೇಳ್ತಾರಲ್ಲ, ಸರ್ಕಾರಕ್ಕೆ ಅರಿವಾದರೆ, ಸರ್ಕಾರಕ್ಕೆ ಅರಿವಿಗೆ ಬಂದರೆ, ಸರ್ಕಾರಕ್ಕೆ ಅನ್ಸಿದ್ರೆ ಇವ್ರಿಗೆ ಯಾರಿಗೂ ಸರ್ ಜನರ ಅಭಿವೃದ್ಧಿನೇ ಅವ್ರಿಗೆ ಅರಿವಿಗೆ ಬರಲ್ಲ, ಇನ್ನು ಅವ್ರು ಮಾಡಿದ್ ಯಾವಾಗ ಅರಿವಿಗೆ ಬರುತ್ತೆ ಸರ್ ಇವ್ರಿಗೆ?
ಓಕೆ ಹ್ಞೂ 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 ಓಕೆ ಓಕೆ ಹ್ಞೂ
ಯಾರು ಹೇಳ್ಬೇಕು ಇವ್ರಿಗೆ? ಇದು ನೀವು ಅರಿವು ತರ ತಪ್ಪಿದ್ದೀರಾ, ನೀವು ಅರಿವಳಿಕೆ ಮಧ್ಯದಲ್ಲಿದ್ದೀರಾ, ಇದು ಸರಿ ಮಾಡಿ ಅಂತ ಹೇಳೋದವ್ರು.
ಹ್ಞೂ
ನಾವ್ ತರ ಹೇಳ್ಬೇಕಾಗಿರೋಂಥದ್ದು. ಒಬ್ಬ ಇವ್ರ ಮುನ್ಸಿಪಲ್ ಕಮಿಷನರ್ಗೆ ಆ ತರ ಮಾಡಿದವ್ರಿಗೆ ನಾರ್ಮಲ್ ಸರ್, ಅವ್ರು ತಪ್ಪು ಮಾಡಿದವ್ರನ್ನ ಶಿಕ್ಷೆ ಅನುಭವಿಸ್ಲೇಬೇಕು. ಇವ್ರಿಗೆ ಏನ್ ಮಾಡ್ತಾರೆ ಸರ್? ನಾಲ್ಕೈದು ದಿನ ಬೇಕಾ ಸರ್ ಅವನಿಗೆ?
ಹ್ಞೂ
rajeev gowda ಅರೆಸ್ಟ್ ಮಾಡಕ್ ನಾಲ್ಕೈದು ದಿನ ಬೇಕಾ? ಯಾರು ಪ್ರೊಡಕ್ಷನ್ ಇದ್ದಾನೆ? ಹೋಮ್ ಮಿನಿಸ್ಟರ್ ಪ್ರೊಡಕ್ಷನ್ ಇಲ್ಲ ಡಿ ಕೆ ಶಿವಕುಮಾರ್ ಪ್ರೊಡಕ್ಷನ್ ಅಲ್ಲ? ಹೇಳ್ಬೇಕಲ್ಲ, ನಟರಾಜ್ ಗೌಡ್ರು ಹೇಳ್ಬೇಕು. ಅವ್ರು ಹೇಳ್ಬೇಕು ಮೊದಲು ವಕ್ತಾರರಾಗಿ ಯಾರು ಪ್ರೊಡಕ್ಷನ್ ಇದ್ದಾರೆ ಒಂದ್ ಒಳಗಾಕ್ರಿ ಅಂತ ಅನ್ಬಿಟ್ಟು. ನೀವು ಅವ್ರ ಪ್ರೊಡಕ್ಷನ್ ಕುತ್ಕೊಂಡು ಬೇರೆ ತಾವು ನ್ಯಾಯನ ಎಲ್ಲಿ ಎಲ್ಲಿ ಒದಗಿಸ್ತೀರಾ ಸರ್ ನೀವು?
ಬಳ್ಳಾರಿ ಪಾದಯಾತ್ರೆ ಯಾವಾಗ ಯಾಕೆ ಅವಕಾಶ ಸಿಕ್ಕಲ್ಲ ನಿಮ್ಮ ವಿಜೇಂದ್ರ ಕಡೆಯಿಂದ?
ಸರ್
ಪಾದಯಾತ್ರೆ ನಿಮ್ಮ ಹೈಕಮಾಂಡ್ ಕಡೆಯಿಂದ ಅವರಿಬ್ಬರಿಗೆ ಮೈಲೇಜ್ ಸಿಕ್ಕಿಬಿಡುತ್ತೆ ಅಂತನಾ?
ಸರ್ ಇಲ್ಲಿ ಯಾರು ಸರ್ ಇಲ್ಲಿ ಯಾರು
ರಾಮುಲು ಅಂಡ್ ರೆಡ್ಡಿ, ಅದಕ್ಕೆ ಒಂದು ಪ್ರತಿಭಟನೆ ಸಮಾವೇಶದಲ್ಲಿ ಮುಗಿಸ್ಬಿಡೋಣ ಅಂತ ಪ್ಲಾನ್ ಮಾಡ್ಕೊಂಡ್ರ ನೀವು?
ಸರ್ ಇಲ್ಲಿ ಯಾರ್ದು ಇಂಡಿವಿಜುವಲ್ ಮೈಲೇಜ್ ಸಿಗುತ್ತೆ ಅನ್ನೋದಲ್ಲ ಸರ್, ಪಕ್ಷದ ಇದಕ್ಕೆ ನಾವು ಇವ್ರು ಹೆಂಗೆ ತಪ್ಪು ಮಾಡಿದವ್ರಿಗೆ ಹೋಗಿ ನಿಂತ್ಕೊಂಡ್ರಲ್ಲ, ಭರತ್ ರೆಡ್ಡಿಗೆ ನಿಂತ್ಕೊಂಡ್ರಲ್ಲ ಇವರಲ್ಲಿ, ನಾವು ಬಂದ್ಬಿಟ್ಟು ಈ ಫೀಸ್ ಏನಂದ್ರೆ ಪಕ್ಷದ ಇದಕ್ಕೆ ನಿಲುವಿಗಾಗಿ ಹೋಗಿ ನಿಂತ್ಕೊಂಡ್ರೆ ಅದಲ್ಲಿ ಅವ್ರ ಮೇಲೆ ಅಟ್ಯಾಕ್ ಆಗಿದಂಥದ್ದು, ಬಹಿರಂಗವಾಗಿ ಅಟ್ಯಾಕ್ ಆಗಿದಂಥದ್ದು. ಸೊ ಒಬ್ಬ ಶಾಸಕರಾಗಿ ಒಬ್ಬ ಇದಾಗಿ ನಾವು ಹೋಗಿ ನಿಂತ್ಕೊ ಪಕ್ಷವಾಗಿ ನಿಂತ್ಕೊಂಡಿದ್ದಂಥ ಅಧ್ಯಕ್ಷರು ನಿಂತ್ಕೊಂಡಿದ್ದು ಏನ್ ತಪ್ಪು ಸರ್ ಅದಲ್ಲಿ? ತಪ್ಪು ಮಾಡದೇ ಇರೋರ್ಗೆ ಏನ್ ಭಯ ಬೀಳ್ಬೇಕು?
ಈಗ ಈಗ.